ಒಬ್ರು ಒಬ್ಬರು ದರ್ಶನ ಅದು ನಮ್ಗೆ ಬಹಳ ಕೊಟ್ಟಂತಹ ಸೂಪರ್ ಸ್ಟಾರ್ ಅವರ ಚಿತ್ರಗಳು ಫ್ಯಾಂಟಾಸ್ಟಿಕ್ ದರ್ಶನ ಅಂದ್ರೆ ಈಗ ಏಕೆಂದ್ರೆ ಅವರ ಕುಟುಂಬ ಆ ದರ್ಶನ ಅವರು ನೆನ್ನೆಯ ದರ್ಶನಿದ್ದಾರೆ ಇವತ್ತಿನ ದರ್ಶನ ಒಬ್ರು ಇದ್ದಾರೆ ನಮ್ಮೆಲ್ಲರೂ ಸ್ವಲ್ಪ ಬೇಜಾರಾಗಿದೆ ಈ ಘಟನೆಯಿಂದ ಒಂದ್ ದೊಡ್ಡ ತಪ್ಪಾಗಿದೆ ಆ ತಪ್ಪಿಗೆ ಆಗ್ಬೇಕಾದ ಶಿ ಆ ತಪ್ಪನ್ನ ಯಾರು ಮಾಡಿದಾರೋ ಆ ರೀತಿ ಶಿಕ್ಷೆ ಆಗ್ಲೇಬೇಕು ಅಂತ ಅದಾಗುತ್ತೆಲ್ಲದಕ್ಕಿಂತ ಇನ್ನೊಬ್ಬರು ದರ್ಶನ ಇದೆ ಅವರು ನಾಳೆಯ ದರ್ಶನ ಆ ನಾಳೆಯ ದರ್ಶನ ಇದಾರಲ್ಲ ಓಕೆ ಈ ಈ ಸಮಸ್ಯೆಯಿಂದ ಹೊರಬಂದಾಗ ನಾಳೆಯ ದರ್ಶನ್ ಏನ್ ಮಾಡ್ತಾರೆ ಅನ್ನೋದು ಬಹಳ ಬಹಳ ಇಂಟ್ರೆಸ್ಟಿಂಗ್ ಇದೆ ಲೈಫ್ ಮುಂಚೆನೆ ಹೇಳಿದ್ರು ನೋ ಯೂಟ ನನ್ನ ಓಡಿರೋದು ರಸ್ತೆಯಲ್ಲಿ ಮಾತ್ರ ಲೈಫ್ ಯಾವ ಬೇಕಾದ್ರೆ ಮಾಡಿ ಏನ್ ಬೇಕಾದ್ರು ಮಾಡಬಹುದು ಹಾಗಾಗಿ ನಾಳೆ ಇದೆಲ್ಲ ಸಮಸ್ಯೆಗಳನ್ನ ದಾಟಿ ಈ ಈ ತಪ್ಪಿಗೆ ಆದ್ರೆ ಆಟ ಆಗುತ್ತೆ ಸ್ಟ್ರಾಂಗ್ ಬಟ್ ಇದೆಲ್ಲ ಆದ್ಮೇಲೆ ಒಂದು ಚಾನ್ಸ್ ಇದೆ ಕರೆಕ್ಟ್ ಆ ಕರೆಕ್ಟ್ನ ಧ್ವನಿಯ ದರ್ಶನ ನಮ್ಮ ಮನಸ್ಸಲ್ಲಿ ವಾಪಸ್ ಬರೋ ಚಾನ್ಸಸ್ ಇರುತ್ತೆ ಅದು ನಾಳೆ ಮಾರ್ಗದರ್ಶನ ಏನ್ ಮಾಡ್ತಾರೆ ಅನ್ನೋದು ಬಟ್ ಇವತ್ತಿನ ಮಟ್ಟಿಗೆ ಇಸ್ರೇಲ್ ಪ್ರೈಮ್ ಮಿನಿಸ್ಟರ್ ಸರ್ ತುಂಬಾ ಒಳ್ಳೆ ಮಾತಾಡಿದ್ರು ಅವ್ರು ಹೇಳಿದ್ರು ಆಗ ಐ ಥಿಂಕ್ ರೀಗನ್ ರೀಗನ್ ಯು ಎಸ್ ಪ್ರೆಸಿಡೆಂಟ್ ಆಗಿದ್ರು ಅವರು ಲಾಜಿ ಕ್ಯಾಂಪ್ ನೋಡಕ್ ಹೋಗ್ಬಿಟ್ಟು ಇಸ್ರೇಲ್ ಪ್ರೈಮ್ ಮಿನಿಸ್ಟರ್ ಏನ್ ಸರ್ ನಿಮ್ಗೆ ಗೊತ್ತಿರೋ ವ್ಯಕ್ತಿ ಎಂತ ತಪ್ಪು ಮಾಡ್ಬಿಡಿದ್ದಾರೆ ಅಂತ ಅವ್ರು ಹೇಳಿದ್ರು ಗೊತ್ತಿರೋ ವ್ಯಕ್ತಿ ಒಂದು ತಪ್ಪು ಮಾಡಿದಾಗ ಗೊತ್ತಿರೋ ವ್ಯಕ್ತಿ ಗೊತ್ತಿರೋ ವ್ಯಕ್ತಿ ಆಗಿರ್ತಾನೆ ಆ ತಪ್ಪು ತಪ್ಪಾಗಿರುತ್ತೆ ವ್ಯಕ್ತಿಯ ಕಾರಣಕ್ಕೆ ತಪ್ಪಲ್ಲ ಅಂತ ನಾವು ಹೇಳಕ್ಕಾಗಲ್ಲ ಆ ತಪ್ಪು ಅಂತ ಒಂದೇ ಕಾರಣಕ್ಕೆ ನನ್ಗೆದ್ರೆ ಗೊತ್ತಿಲ್ಲ ಅಂತ ನಾನು ಹೇಳಕ್ಕಾಗಲ್ಲ ಅಂತ ಆತರ ಒಂದು ಒಂದು ಬಹಳ ಇಕ್ಕಟ್ಟಾದ ನಾವು ಜಾಗದಲ್ಲಿ